ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಹರಿಮಂದಿರಿ ವಾಸಕರೋಣಿ ಸಕಲಾಂಚೆ ಹೇತುಪುರವನಿ ಆನಂದವಿಸಿ ತೂ ಆಯಿ ಚರಣಾವರಿ ठेवितो डोवी कितीही मोठी समस्या असू दे आई तुमच्या नामातच समाधान आहे ಅಂಥೇಳಿ ಕಲಾವತಿ ಆಯಿಯವರನ್ನು ಕುರಿತು ಬಹಳ ಸುಂದರವಾಗಿ ಭಕ್ತರು ಗುಣಗಾನವನ್ನು ಮಾಡ್ತಾರೆ. ಕಲಾವತಿ ಆಯಿಯವರು ಹೆಂಗದಾರಪ್ಪ ಅಂತಂದ್ರೆ ಹರಿಮಂದಿರದೊಳಗೆ ವಾಸ ಮಾಡಿದ್ದಾರೆ, ಎಲ್ಲರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾರೆ, ಅವರಿಗೆ ಆನಂದವನ್ನು ತುಂಬುವಂತಹ ತಾಯಿಯಾಗಿ ನಿಂತಾರ. ಅಂತಹ ಶ್ರೇಷ್ಠ ಮಾತೆ ಕಲಾವತಿ ಆಯಿಯವರ ಶ್ರೀಚರಣಗಳ ಮ್ಯಾಲ ನಮ್ಮ ಮಸ್ತಕವನ್ನಿಟ್ಟು ಮುಕ್ತರಾಗೋದು. ಕಿತೀಹಿ ಮೋಟಿ ಸಮಸ್ಯೆ ಅಸುದೇ ಹೇಳ್ತಾರೆ ಭಾಳ ಚಂದ. ಬೇಕಾದಷ್ಟು ದೊಡ್ಡ ಸಮಸ್ಯೆ ಇರಲಿ, ಬೇಕಾದಷ್ಟು ಕಷ್ಟ ಇರಲಿ, ಆಯಿ ತುಮಚ ನಾಮಾತಚ ಸಮಾಧಾನ ಆಹೇ. ಬೇಕಾದಂಥ ದೊಡ್ಡ ಕಷ್ಟ ಇರಲಿ, ಇನ್ನೇನು ಬದುಕಬಾರದಪ್ಪ ಅನ್ನುವಂಥ ಸ್ಥಿತಿ ಬಂದಿರಲಿ, ಆಯಿ ನಿಮ್ಮನ್ನು ಸ್ಮರಣೆ ಮಾಡಿದ್ರೊಳ ಆ ಎಲ್ಲ ಕಷ್ಟಗಳನ್ನು ಮರೆತು ಸಮಾಧಾನವನ್ನು ಹೊಂದುತ್ತೀವಿ ಅಂತ ಭಾಳ ಚಂದ ಹೇಳಿದರು. ಬೆಳಗಾವಿಯೊಳಗೆ ಇರುವಂತಹ ಅನಗೋಳ, ಅಲ್ಲಿ ಕಲಾವತಿ ಆಯಿಯವರ ಒಂದು ಸಮಾಧಿ ಮಂದಿರ, ಹರಿಮಂದಿರ ಅಂತ ಕರೀತಾರೆ ಅದಕ್ಕೆ. ಆ ಹರಿಮಂದಿರದೊಳಗೆ ಇವತ್ತಿನ ಮಟಾನೂ ಸಹಿತ ಆಯಿಯವರು ನಿರ್ಗುಣ ರೂಪದಿಂದ ವಾಸ ಮಾಡಿದರು. ಎಲ್ಲ ಭಕ್ತರಿಗೆ ತಾಯಿಯಾಗಿ ನಿಂತಾರ, ಎಲ್ಲರಿಗೂ ಧೈರ್ಯವನ್ನು ತುಂಬುತ್ತಾರ. ನಾಮಸ್ಮರಣೆ ಅನ್ನುವಂತಹ ದಿವ್ಯವಾದಂತಹ ಮಾರ್ಗವನ್ನು ತೋರಿಸಿದಾರ ಮುಕ್ತರಾಗಲಿಕ್ಕೆ. ನಮ್ಮನ್ನು ಕೈ ಹಿಡ್ದ ಕರ್ಕೊಂಡು ಹೋಗ್ತಾರ.
ಆನಂದವನ್ನು ಅನುಭವಿಸಲಿಕ್ಕೆ ಅಂತ. ಕಲಾವತಿ ಆಯಿಯವರಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ. ಇಷ್ಟು ಮನುಷ್ಯನೊಳಗೆ ಗಟ್ಟಿ ಸಂಕಲ್ಪ ಮಾಡಿದ್ರಿ. ಕಾರವಾರದ ನಿವಾಸಿಗಳಾಗಿದ್ದಂಥ ಬಾಬುರಾವ್ ಅವರು ಮತ್ತು ಅವರ ಧರ್ಮಪತ್ನಿಯಾದಂಥ ಸೀತಾಬಾಯಿಯವರು ಭಾಳ ಸಾತ್ವಿಕ ಸ್ವಭಾವದವರು. ಬಾಬುರಾವ್ ಅವರು ವನೌಷಧಿಗಳನ್ನು ಕೊಡ್ತಿದ್ರು, ವೈದ್ಯರಾಗಿದ್ದರು ಅವರು. ಅವರು ಲಗ್ನ ಆಗಿ ಎಂಟು ವರ್ಷ ಆದರೂ ಸಹಿತ ಅವರಿಗೆ ಮಕ್ಕಳಾಗಿದ್ದಿಲ್ಲ. ಆವಾಗ ಅವ್ರು ಏನು ಮಾಡ್ತಾರಂದ್ರೆ ಹತ್ತೊಂಬತ್ತು ನೂರ ಏಳನೇ ಇಸ್ವಿಯೊಳಗೆ ಶ್ರಾವಣ ಮಾಸ ಮಧ್ಯದೊಳಗೆ ಪುತ್ರ ಪ್ರಾಪ್ತಿ ಆಗಬೇಕು ಅಂಥೇಳಿ ತಿಳ್ಕೊಂಡು ಸಹಸ್ರಲಿಂಗಾರ್ಚನೆಯನ್ನು ಪ್ರಾರಂಭ ಮಾಡ್ತಾರೆ. ಅದು ದುರ್ಗಾಷ್ಟಮಿ ದಿವಸ ಸಮಾಪ್ತಿ ಆಗತೈತಿ. ಭಾಳ ಭಕ್ತಿಯಿಂದ ಆ ಪೂಜೆಯನ್ನು ಮಾಡ್ತಾರೆ. ಆ ಪೂಜೆ ಸಮಾಪ್ತಿಯಾಗಿತ್ತು ದುರ್ಗಾಷ್ಟಮಿ ದಿವಸ. ಅವತ್ತನ ಬಾಬುರಾವ್ ಅವರ ಸ್ವಪ್ನದೊಳಗೆ ಸಾಕ್ಷಾತ್ ದೇವಿ ನವರಾತ್ರಿ ದುರ್ಗಾಷ್ಟಮಿ ದಿವಸ ಬಂದಳು. ಬಂದು ಏನು ಹೇಳ್ತಾಳಂದ್ರೆ, ನಾ ನಿಮ್ಮ ವಂಶದೊಳಗೆ ಜನ್ಮ ತಾಳ್ತೀನಿ ಅಂತ ಹೇಳಿ ವರದಾನವನ್ನು ನೀಡಿದರು. ಆ ಆಶೀರ್ವಾದದ ಫಲವಾಗಿ ಗರ್ಭಧಾರಣೆಯಾಯಿತು ಸೀತಾಬಾಯಿಯವರಿಗೆ. ವಿಶೇಷವಾದಂಥ ಒಂದು ಬಯಕೆಗಳು ಸೀತಾಬಾಯಿಯವರಿಗೆ. ನಾಮಸ್ಮರಣೆಯನ್ನು ಮಾಡಬೇಕು, ಭಜನೆಯನ್ನು ಮಾಡಬೇಕು, ಕೀರ್ತನೆಯನ್ನು ಕೇಳಬೇಕು ಅಂಥೇಳಿ ಭಾಳ ಆಸೆ ಬರ್ತಿತ್ತು ಅವರಿಗೆ. ತಿನ್ನೋದು ಉಣ್ಣೋದ್ರ ಕಡೆ ಹೆಚ್ಚಿಗಿಲ್ಲ. ಅದಕ್ಕೆ ಪದ್ಮನಾಭ ತೀರ್ಥರ ಮಠಕ್ಕೆ ಹೋಗಿ ಅಲ್ಲಿ ಭಗವನ್ ನಾಮಸ್ಮರಣೆಯನ್ನು ಮಾಡ್ತಿದ್ದರು, ಸದ್ಗ್ರಂಥಗಳನ್ನು ಓದುತ್ತಿದ್ದರು ಸೀತಾಬಾಯಿಯವರು. ಮುಂದೆ ಹತ್ತೊಂಬತ್ತು ನೂರ ಎಂಟನೇ ಇಸ್ವಿಯೊಳಗೆ ಋಷಿ ಪಂಚಮಿ ದಿವಸ ಬ್ರಾಹ್ಮಿ ಮುಹೂರ್ತದೊಳಗೆ ಕಲಾವತಿ ಆಯಿಯವ್ರದ್ದು ಜನ್ಮ ಆತ ನೋಡ್ರಿ.
ಅಲ್ಲಿ ಮಂಜುನಾಥ ಭಟ್ರು ಅಂತ ಹೇಳಿ ಕರ್ ಕಾರವಾರದೊಳಗೊಬ್ಬ ಮಹಾನ್ ಪಂಡಿತರಿದ್ದರು. ಅವ್ರ ಕಡೆ ಒಯ್ದು ತಮ್ಮ ಮಗಳ ಕುಂಡಲಿಯನ್ನು ಕೊಡ್ತಾರವ್ರು. ಭವಿಷ್ಯ ಹೆಂಗೈತಿ ನೋಡ್ರಿಪ್ಪ ಅಂತ ಹೇಳ್ಕಾರ. ಆವಾಗ ಅವರು ಅದನ್ನು ಕುಲಂಕುಷವಾಗಿ ನೋಡಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ, ಇಂತಹ ಕುಂಡಲಿ ಎಷ್ಟೋ ಲಕ್ಷ ಜನರೊಳಗೆ ಒಬ್ಬರಿಗೆ ಸಿಗೋದು ಸಾಧ್ಯತೆ ಐತಿ. ಈ ಕುಂಡಲಿ ಒಳಗಿದ್ದಂತಹ ವ್ಯಕ್ತಿ ಹೆಂಗಿರ್ತಾರಂತಂದ್ರೆ, ಇವರ ಬಾಯಿಂದ ಬಂದಂತಹ ಪ್ರತಿಯೊಂದು ಮಾತು ಸತ್ಯವಾಗತೈತಿ. ಲಕ್ಷ್ಮೀ ಸರಸ್ವತಿಯವರು ಇವರಿದ್ದ ಜಗದೊಳಗೆ ಶಾಶ್ವತವಾಗಿ ನೆಲೆಸ್ತಾರ, ಅನ್ನಪೂರ್ಣೇಶ್ವರಿ ಇವ್ರ ಬೆನ್ನ ಹಿಂದೆ ಇರ್ತಾಳು ಅಂತ ಹೇಳಿರ್ತಾರೆ. ಇಂತಹ ಒಂದು ಶ್ರೇಷ್ಠವಾದಂಥ ಜನ್ಮ ಕಲಾವತಿ ಆಯಿಯವರದು. ಅವರ ಚರಿತ್ರದೊಳಗೆ ಮುಂದೊಂದು ಸಾರಿ ನಾವು ನೋಡೋಣ ಆ ಚರಿತ್ರವನ್ನು ಸಹಿತ ಪೂರ್ಣವಾಗಿ. ಇಲ್ಲಿ ಒಂದು ವಿಷಯ ಬರ್ತೈತಿ, ಏನಂತಂದ್ರೆ, ಬಳ್ಳಾರಿ ಒಳಗೆ ವಿಶಾಲಾಕ್ಷಿ ಅಂಥೇಳಿ ಒಬ್ಬ ಹೆಣ್ಮಗಳು ಇರ್ತಾಳೆ. ಅಲ್ಲಿ ಹೇಳ್ತಾರೆ ಏನಂದ್ರೆ, ವರ ವಿಶಾಲಾಕ್ಷಿಗೆ ಹಿಡಿದ ಭೂತವದು ಓಡಿತ್ತು ಅಂತ ಹೇಳ್ತಾರೆ. ವಿಶಾಲಾಕ್ಷಿಯವರು ಒಳ್ಳೆಯ ಒಂದು ಸ್ಥಿತಿವಂತರ ಮನೆಯೊಳಗನ ಇದ್ದರು. ಗಂಡನ ಮನೆಯದು ಎಲ್ಲ ಚಲೋ ಇತ್ತು. ಆದ್ರೆ ಅವರಿಗೆ ದೈವ ಭಕ್ತಿ ಅಥವಾ ಭಗವತ್ ಭಕ್ತಿ ಮ್ಯಾಲೆ ಒಂದಿಷ್ಟೂ ವಿಶ್ವಾಸ ಇರಾಕಿಲ್ಲ ದೇವ್ರ ಮೇಲೆ. ಯಾರೇ ಭಜನೆ ಕೀರ್ತನೆ ಮಾಡ್ತಿದ್ರಂದ್ರೆ ಅವ್ರನ್ನ ನೋಡಿ ಒಂಥರ ಮಾಡ್ತಿದ್ರು, ಇವಕ್ಕೆ ಕೆಲಸ ಇಲ್ಲಪ್ಪ ಅಂತ ಹೇಳ್ಕಾರ ಅವ್ರನ್ನ ದ್ವೇಷ ಮಾಡ್ತಿದ್ರು. ಅಷ್ಟೇ ಅಲ್ದ ಮನೆಯೊಳಗೆ ಏನಾರ ದೈವತಾ ಕಾರ್ಯಗಳನ್ನು ಮಾಡ್ತಿದ್ರಪ್ಪ ಅಂದ್ರೆ ಮನೆಯಾಗಿನವ್ರನ್ನ ಎಲ್ಲರನ್ನೂ ಸಿಕ್ಕಾಪಟ್ಟಿ ಬೇಯೋದು, ಇಂಥ ಕೆಲಸ ಮಾಡ್ತಿದ್ರು. ಲೌಕಿಕ ಸಂಪತ್ತೇನೋ ಸಾಕಷ್ಟಿತ್ತು, ಮನಸ್ಸಿಗೆ ಸಮಾಧಾನ ಮಾತ್ರ ಇದ್ದಿದ್ದಿಲ್ಲ. ಮುಂದೆ ನೋಡ್ರಿ, ಪ್ರಾರಬ್ಧ ಒಂದು ಕರ್ಮಾನುಸಾರವಾಗಿ ಆ ವಿಶಾಲಾಕ್ಷಿಯವರಿಗೆ ಹೊಟ್ಟಿನೂ ಆರಂಭ ಆತ್ರಿ. ಹಗಲಿ ರಾತ್ರಿ ನಿದ್ದಿಲ್ಲದಂಗಾತು. ನಾ ಬದುಕಬಾರದು ಅನ್ನುವಂಥ ಭಾವನೂ ಮೂಡಿತು.
ಮತ್ತೊಂದು ಏನಾತಪ್ಪ ಅಂತಂದ್ರೆ ಒಂದು ಭೂತ ಬಾಧೆ ಆಯ್ತು ರೀ, ಮೈಯಾಗ ದೆವ್ವ ಬರ್ತಿತ್ತವ್ರಿಗೆ, ಅದು ಚಾಲು ಆತು. ಇತ್ತ ಆರಾಮನೂ ಇಲ್ಲ, ಇತ್ತ ಈ ಕಾಡಾಟನೂ ಹತ್ತಿತು. ಆವಾಗ ಎಲ್ಲ ಔಷಧೋಪಚಾರ ಆತು, ದೇವಸ್ಥಾನಗಳಾದವು. ಅವರು ಒಲ್ಲೆ ಅಂದರೂ ಸಹಿತ ಅವ್ರನ್ನ ಕರ್ಕೊಂಡು ಹೊಕ್ಕಿದ್ರು. ದೇವ್ರ ಮೇಲೆ ನಂಗೆ ನಂಬಿಕೆ ಇಲ್ಲ ಅಂದರೂ ನಡಿ ಅಂತ ಜಕ್ಕೊಂಡು ಹೊಕ್ಕಿದ್ರು ಅವ್ರನ್ನ. ಮುಂದೆ ಆ ಬಳ್ಳಾರಿ ಒಳಗೆ ಒಬ್ಬರು ಹೇಳ್ತಾರೆ ಏನಂದ್ರೆ, ಈ ಸಮಸ್ಯೆ ನಿವಾರಣೆ ಆಗ್ಬೇಕಂದ್ರೆ ನೀವು ನೇರವಾಗಿ ಹುಬ್ಬಳ್ಳಿಗಿನ ಹೋಗಬೇಕು. ಸಿದ್ಧಾರೂಢರು ಅಲ್ಲಿ ನೆಲೆಸಿದಾರ, ಸಾಕ್ಷಾತ್ ಪರಮಾತ್ಮನ ಸ್ವರೂಪರು. ಅವ್ರ ಹತ್ರ ನೀವು ಹೋದ್ರೆ ಮಾತ್ರ ಈ ರೋಗ ನಿವಾರಣೆ ಆಗತೈತಿ ಅಂತ ಹೇಳಿದ್ರೆ, ಆವಾಗ ಹೆಂಗರೆ ಆಗಲಿ ಒಟ್ಟ ಈಕಿ ರೋಗ ಹೋದ್ರೆ ಸಾಕಂಥೇಳಿ ಆ ವಿಶಾಲಾಕ್ಷಿಯವರನ್ನು ಕರ್ಕೊಂಡು ತಮ್ಮ ತಂದೆ ತಾಯಿಗಳು ಬಂದರು ಹುಬ್ಬಳ್ಳಿಗೆ. ಸಿದ್ಧಾರೂಢರು ಎಂತಕ್ಕೇನೋ ಬಂದರು, ತಂದೆ ತಾಯಿಗಳು ಬಹಳ ಭಕ್ತಿಯಿಂದ ನಮಸ್ಕಾರ ಮಾಡಿದರು. ಆದ್ರೆ ವಿಶಾಲಾಕ್ಷಿ ಮೊದಲ ನಾಸ್ತಿಕಳಿದ್ದಳು. ಆಕೇನು ಭಕ್ತಿಯಿಂದ ಅವ್ರಿಗೆ ನಮಸ್ಕಾರ ಮಾಡಲಿಲ್ಲ, ಚಂದಾಗಿ ಸಿದ್ಧಾರೂಢರ ಕಡೆ ನೋಡಲಿಲ್ಲ. ಸಿದ್ಧಾರೂಢರು ತ್ರಿಕಾಲ ಜ್ಞಾನಿಗಳು, ಅವ್ರಿಗೂ ಗೊತ್ತಿತ್ತು ಈಕೆ ಮನುಷ್ಯನಾಗ ಏನೈತಪ್ಪ ಅಂತ ಹೇಳ್ಕಾರ. ಆಕೆ ಭಕ್ತಿಯಿಂದ ಬಂದಿದ್ದಿಲ್ಲ, ತನ್ನ ರೋಗವನ್ನು ತನ್ನ ಭೂತಬಾಧೆಯನ್ನು ಕಳ್ಕೋಬೇಕಂಥೇಳಿನ ಬಂದಿದ್ಲು. ಮಠದಾಗ ಉಳಿತಿದ್ಲು. ಮುಂಜಾನೆ ಒಂದು ಹೊತ್ತ, ಸಂಜೆಗೊಂದು ಹೊತ್ತ ಸಿದ್ಧಾರೂಢರ ದರ್ಶನ ಮಾಡ್ತಿದ್ಲು. ಉಳಿದಿದ್ದ ಟೈಮ ಕೆರೆ ದಂಡಿ ಮೇಲೋ ಅಥವಾ ಪಾಠಶಾಲೆ ಒಳಗೋ ಅಲ್ಲಿದ್ದಂಥ ಹೆಣ್ಮಕ್ಳ ಜೋಡಿ ಹರಟಿ ಹೊಡಿತಿದ್ಲು. ಯಾವ ಕೆಲಸ ಕೆಲಸ ಮಾಡ್ತಿರ್ಕಿಲ್ಲ ವಿಶಾಲಾಕ್ಷಿ. ಇವ್ರಿಗೆ ಇರಾಕ ಕೊಟ್ಟಂಥ ಕೋಲಿ ಬಾಜುಕನ ಕಲಾವತಿ ಆಯಿಯವ್ರ ಕೋಲಿ ಇತ್ತು. ಅವ್ರು ಯಾವಾಗಲೂ ಜಪ ಮಾಡ್ತಿದ್ರು, ಭಗವನ್ ನಾಮಸ್ಮರಣೆ ಒಳಗನ ತಲ್ಲೀನರಾಗಿರ್ತಿದ್ರು, ಯಾರ ಜೋಡಿ ಹೆಚ್ಚಿಗೆ ಮಾತಾಡ್ತಿದ್ದಿಲ್ಲ. ಇದನ್ನು ನೋಡಿದಂಥ ವಿಶಾಲಾಕ್ಷಿ ಆಶ್ಚರ್ಯ ಆಕ್ಕಿತ್ತು. ಒಂದು ದಿವಸ ಕಲಾವತಿ ಆಯಿಯವರು ಸಿದ್ಧಾರೂಢರ ಆಜ್ಞೆಯ ಮೇರೆಗೆ ಕೀರ್ತನೆಯನ್ನು ಮಾಡಾಕತ್ತಿದ್ರು ಪಾಠಶಾಲೆಯೊಳಗೆ. ಆವಾಗ ಕಲಾವತಿ ಆಯಿಯವರು ಕೀರ್ತನೆ ಒಳಗೆ ಹೇಳ್ತಿದ್ರು ಏನಂದ್ರೆ, ಪ್ರತಿಯೊಬ್ಬನೂ ದುಃಖದಿಂದ ಪಾರಬೇಕು ಆಗ್ಬೇಕು ಅಂತಾನ, ಆದ್ರೆ ಸಂತರು ಹೇಳಿದಂಗೆ ಭಗವಂತನ ನಾಮಸ್ಮರಣೆಯನ್ನು ಅನನ್ಯ ಭಕ್ತಿಯಿಂದ ಮಾಡೋದನೇ ಇಲ್ಲ ಅಂದಮ್ಯಾಲ ಅದು ಹೆಂಗೆ ಸಾಧ್ಯ ಆಗ್ತೈತಿ?
ನಾವು ಎಷ್ಟು ಸತ್ಸಂಗಗಳನ್ನು ಮಾಡಿದರೂ ಸಹಿತ ನಮ್ಮ ಮನಸ್ಸು ಪರಿವರ್ತನೆ ಆಗಲಿಲ್ಲ ಅಂದರೆ ಏನು ಮಾಡೋದು ಅಂತ ಕಲಾವತಿ ಆಯಿಯವರು ಹೇಳ್ತಿದ್ರು. ಮನಸ್ಸು ಪರಿವರ್ತನೆ ಆಗಬೇಕು ಅಂತಂತಿದ್ರು. ಆವಾಗ ಕಲಾವತಿ ಅಯ್ಯವರ ಒಂದು ಪ್ರವಚನದ ಪ್ರಭಾವ ವಿಶಾಲಾಕ್ಷಿಯವರ ಮೇಲೆ ಆತು. ಸ್ವಲ್ಪ ಮನಸ್ಸು ಬದಲಿ ಆಯಿತು. ಮನಸ್ಸು ಬದಲಿ ಆಗಿ ಒಂದು ದಿವಸ ಸಮಯ ಸಾಧಿಸ್ಕೋಂತ ಕುಂತಿದ್ದಳು. ಸಿದ್ಧಾರೂಢರ ಹಂತಕ್ಕೆ ಬಂದು ಅವರಿಗೆ ನಮಸ್ಕಾರ ಮಾಡಿ, ಯಪ್ಪ, ನನ್ನ ದುಃಖ ಯಾವಾಗ ನಿವಾರಣೆ ಆಗತೈತಿ ಅಂತ ಕೇಳಿದಳು ವಿಶಾಲಾಕ್ಷಿ. ಆವಾಗ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ ಅಲ್ಲೇ ತಮ್ಮ ಎದುರಿಗೆ ಕುಂತಂಥ ಕಲಾವತಿ ಆಯಿಯವರ ಕಡೆ ಬೆಳ್ಳ ಮಾಡಿ, ಹೀ ದೇತಿಲ್ ತುಲಾ ಔಷಧಿ ಅಂತಂದ್ರು ಅವ್ರು. ಈಕಿ ನಿನಗೆ ಔಷಧ ಕೊಡ್ತಾಳು ಅಂತಂದರು. ಆ ದಿವಸ ಗುರುವಾರನೇ ಇತ್ತು. ಪ್ರಸಾದ ಮುಗಿಸ್ಕೊಂಡ ತಮ್ಮ ತಮ್ಮ ಕೋಲಿಗೆ ಹೋದರು. ಮತ್ತು ಸಾಯಂಕಾಲ ಭಜನೆಗೆಲ್ಲರೂ ಕೂಡಿದರು. ಸಿದ್ಧಾರೂಢರಲ್ಲೇ ಕುಂತಿದ್ರು. ಯಾರೋ ಒಬ್ಬರು ಒಂದು ಡಬ್ಬಿ ಒಳಗೆ ಶಿರಾ ತೊಗೊಂಡು ಬಂದಿದ್ದರು. ಸಿದ್ಧಾರೂಢರ ಮುಂದಿಟ್ಟರು. ಆ ಶಿರಾದ ಡಬ್ಬಿ ಕೈಯೊಳಗೆ ತಗೊಂಡು ಅದರೊಳಗಿಂದ ಒಂದು ಸ್ವಲ್ಪ ಶಿರಾ ತಮ್ಮ ಬಾಯೊಳಗೆ ಹಾಕ್ಕೊಂಡು ಅಲ್ಲೇ ಕುಂತಂಥ ಕಲಾವತಿ ಆಯಿಯವರನ್ನು ಕರೆದು ತೂ ಘೇ ಅಂತ ಹೇಳಿಕ್ಯಾರ. ಆ ಕಲಾವತಿ ಆಯಿಯವರ ಬಾಯಿಯೊಳಗೆ ಸ್ವಲ್ಪ ಪ್ರಸಾದ ಹಾಕಿ ಮತ್ತೊಂದು ಮಾತು ಹೇಳಿದ್ರೆ, ತೂ ವಿಶಾಲಾಕ್ಷಿಲ ದೇವುನ್ ಠಾಕ್ ಅಂತಂದ್ರು ಅವ್ರು. ಹೆಚ್ಚಾತ್ಲ ಪ್ರಸಾದ ವಿಶಾಲಾಕ್ಷಿಲ ಪಂದೇ ಅಂತಂದ್ರು. ಇದರೊಳಗಿಂದ ಪ್ರಸಾದವನ್ನು ಆ ವಿಶಾಲಾಕ್ಷಿಗೂ ಕೊಡು ಅಂತಂದರು. ಸಿದ್ಧಾರೂಢರ ಆದೇಶದಂಗೆ ಕಲಾವತಿ ಆಯಿಯವರು ಏನು ಮಾಡಿದ್ರಂತಂದ್ರೆ ವಿಶಾಲಾಕ್ಷಿ ಹಂತಕ್ಕೆ ಹೋಗಿ ಸ್ವಲ್ಪ ಶಿರಾ ಪ್ರಸಾದವನ್ನು ಕೊಟ್ಟರು. ಅದೇನಾತಂದ್ರೆ ದುಃಖಕ್ಕೆ ರಾಮಬಾಣಾಗಿ ಔಷಧ ಆಗಿ ಹೋತ ನೋಡ್ರಿ. ವಿಶಾಲಾಕ್ಷಿಯ ಹೊಟ್ಟೆಯನ್ನು ಇನ್ನೂ ಮುಟ್ಟಿಲ್ಲ ಶಿರಾ, ಅಷ್ಟರೊಳಗೆ ಆಕಿ ಹೊಟ್ಟೆ ನೋವು ಮಾಯಾತು. ಆಕಿ ಮೈಯೊಳಗಿದ್ದಂಥ ಭೂತ ಒದ್ದಾಡಕತ್ತಂತ್ರ.
ಅಲ್ಲಿ ಕನವರ್ಸಕತ್ಲು ವಿಶಾಲಾಕ್ಷಿ. ಏನಂದ್ರೆ, ಇನ್ನು ಯಾವ ಕಾರಣಕ್ಕೂ ನಿನ್ನನ್ನು ಕಾಡೋದಿಲ್ಲ, ಯಾವ ಕಾರಣಕ್ಕೂ ನಿನ್ನನ್ನು ಬಾಧಿಸುವುದಿಲ್ಲ, ಇನ್ನು ಮುಂದೆ ನಿನಗೆ ಯಾವ ತೊಂದರೆಯನ್ನು ಕೊಡೋದಿಲ್ಲ. ಇಂತಹ ಸದ್ಗುರುನಾಥನ ಪ್ರಸಾದ ಸೇವನೆ ನೀ ಮಾಡಿದ್ದಕ್ಕೆ, ನಿನ್ನೊಳಗೆ ನಾ ಇದ್ದಿದ್ದಕ್ಕೆ ನನಗೂ ಮೋಕ್ಷ ಆತು ಅಂತ ಹೇಳಿಕಾರ ಒಳಗಿದ್ದಂಥ ಆತ್ಮ ಒಡ್ನುಡ್ಸಕತ್ರಿ. ಆ ವಿಚಿತ್ರವಾದ ಘಟನೆಯನ್ನು ನೋಡಿದಂಥ ಭಕ್ತರೆಲ್ಲರೂ ಸಂತೋಷಪಟ್ಟರು, ಆನಂದಭರಿತರಾದರು. ಎಂತಹ ಸದ್ಗುರು ನಮ್ಮಪ್ಪ, ಮನುಷ್ಯರಿಗಷ್ಟ ಅಲ್ಲ, ಪಶು ಪಕ್ಷಿಗಳಿಗಷ್ಟ ಅಲ್ಲ, ಭೂತ ಪಿಶಾಚಿಗಳಿಗೂ ಸಹಿತ ಮೋಕ್ಷವನ್ನು ಕೊಡ್ತಾನು ಸಿದ್ಧಾರೂಢಪ್ಪ ಅಂತ ಹೇಳಿಕಾರ ಸಂತೋಷ ಭರಿತರಾದರು ನೋಡ್ರಿ. ಅವತ್ತಿನಿಂದ ವಿಶಾಲಾಕ್ಷಿ ಪೂರ್ಣ ಆರಾಮಾದಳು. ಸಿದ್ಧಾರೂಢರ ಮೇಲೆ ವಿಶೇಷವಾದಂಥ ಭಕ್ತಿ. ದಿನ ಮುಂಜಾನೆ ಐದು ಗಂಟೆಗೆದ್ದು ಅಲ್ಲಿ ಮಠದಾಗ ಸೇವಾ ಮಾಡೋದು, ರಾತ್ರಿ ಒಂಬತ್ತು ಗಂಟೆ ಮಠನೂ ಸಹಿತ ಮತ್ತು ಕಲಾವತಿ ಆಯಿಯವರ ಜೊತೆ ಭಜನೆ ಮತ್ತು ನಾಮಸ್ಮರಣೆಯನ್ನು ಮಾಡೋದು. ಒಂದು ಸಾರಿ ಏನಾಗಿತ್ತಂದ್ರೆ, ಕಲಾವತಿ ಆಯಿಯವರು ಭಜನೆ ಮಾಡಾಕತ್ತಿದ್ರು. ಏನು ಭಜನೆ ಮಾಡಾಕತ್ತಿದ್ರಂದ್ರೆ, ಸದ್ಗುರುನಾಥ ಮಾಜಿ ಆಯಿ ಮಜಲ ಠಾವ ದ್ಯಾವಿ ಪಾಯಿ ಅಂಥೇಳಿ ಭಜನೆ ಮಾಡ್ತಿದ್ರು ಅವರು. ಸದ್ಗುರುನಾಥ, ನೀನ ನನ್ನ ತಾಯಿ, ನಿನ್ನ ಪಾದದಲ್ಲಿ ನನಗೆ ಸ್ಥಾನವನ್ನು ನೀಡುವಂತ ಅವರು ಭಜನೆಯನ್ನು ಮಾಡ್ತಿದ್ರು. ಆವಾಗ ಕಲಾವತಿ ಆಯಿಯವರಿಗೆ ನಮಸ್ಕಾರ ಮಾಡಿ ವಿಶಾಲಾಕ್ಷಿ ಒಂದು ಮಾತು ಕೇಳ್ತಾಳೆ. ಏನಂದ್ರೆ, ನಿಮ್ಮನ್ನು ಹೆತ್ತಂಥ ತಾಯಿ ಆಕಿನ ಬಿಟ್ಟ ಮತ್ತಾವ ತಾಯಿ ಅಂತ ಕೇಳಿದಾಗ ಕಲಾವತಿ ಆಯಿಯವರು ಹೇಳ್ತಾರೆ, ಶರೀರಕ್ಕೆ ಜನ್ಮವನ್ನು ಕೊಟ್ಟಂಥವಳು ಆ ತಾಯಿ, ಆದ್ರೆ ಈ ಶರೀರಕ್ಕೆ ಒಳಗಿದ್ದಂಥ ಆತ್ಮಕ್ಕೆ ಮೋಕ್ಷವನ್ನು ಕೊಡುವಂಥ ತಾಯಿ ನಿಶ್ಚಿತವಾಗಿಯೂ ಈ ನಮ್ಮಪ್ಪ ಸದ್ಗುರು ಸಿದ್ಧಾರೂಢರು ಅಂತ ಅಂದುಬಿಟ್ರು ನೋಡ್ರಿ. ಅಂದು ಒಂದು ಮಾತು ಹೇಳ್ತಾರೆ. ಏನಂದ್ರೆ, ವಿಶಾಲಾಕ್ಷಿ ಒಂದು ಮಾತು ಹೇಳ್ತೀನಿ ನಿನಗೇನಂದ್ರೆ, ಜನ್ಮ ಕೊಟ್ಟ ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ಒಂಬತ್ತು ತಿಂಗಳ ಮುಗಿತಪ್ಪ ಅಂದ್ರೆ, ಲಘೂನ ಹೆರಿಗೆ ಆಗಲಿಲ್ಲಂದ್ರೆ ಯಾವಾಗ ಈ ಭಾರ ನಾ ಇಳಿಸೇನಿ, ಯಾವಾಗ ನನ್ನಿಂದ ಈ ಕೂಸು ಹೊರಗೆ ಬಂದಿತ್ತಂಥೇಳಿ ಹವನಿಸ್ತಿರ್ತಾಳೆ. ಲಘೂನ ಇದನ್ನು ಹೊರಗೆ ಹಾಕ್ಬೇಕಂತ ಹೇಳ್ಕಾರ. ಆದ್ರೆ ಈ ತಾಯಿ ಅದಾಳಲ್ಲ, ಸದ್ಗುರು ಅನ್ನುವ ತಾಯಿ, ಈಕೆ ಹಂಗಲ್ಲ. ನಮ್ಮ ಅನಂತ ಅಪರಾಧಗಳನ್ನು ತನ್ನ ಹೊಟ್ಟೆಯೊಳಗೆ ಹಾಕ್ಕೊಂಡು ಜನ್ಮಾಂತರದ ಪಾಪಗಳನ್ನು ಕಳೆದು ಪರಿಪರಿಯಿಂದ ಬೋಧನೆಯನ್ನು ಮಾಡಿ ನಮ್ಮನ್ನು ಭವಮುಕ್ತರನ್ನಾಗಿ ಮಾಡ್ತಾಳ. ಅದಕ್ಕೆ ನಿಜವಾದ ತಾಯಿ ಈ ಸದ್ಗುರು ಮಾತೆ ಅಂತ ಹೇಳಿಕಾರ. ಸಿದ್ಧಾರೂಢರ ಬಗ್ಗೆ ಕಲಾವತಿ ಆಯಿಯವರು ಭಾಳ ಚಂದ ಹೇಳಿಬಿಡ್ತಾರೆ. ಆವಾಗ ವಿಶಾಲಾಕ್ಷಿಯವರಿಗೆ ಗೊತ್ತಾಗ್ತದೆ ಸಿದ್ಧಾರೂಢರ ಮಹಿಮೆ, ಕಲಾವತಿ ಆಯಿಯವರ ಮಹಿಮೆ. ಮುಂದೆ ಒಂದು ದಿವಸ ವಿಶಾಲಾಕ್ಷಿಯವರು ಏನೋ ಒಂದು ದುಃಖದೊಳಗೆ ಖಿನ್ನ ಮನಸ್ಕರಾಗಿ ಕುಂತಿರ್ತಾರೆ. ಆವಾಗ ಕಲಾವತಿ ಆಯಿಯವರು ಒಂದು ಮಾತು ಹೇಳ್ತಾರೆ, ವಿಶಾಲಾಕ್ಷಿ ಈ ಕಡೆ ಬಗ್, हा शरीर दुःख भोगायला आलं नाही, आनंदाची अनुभव घ्यायला आलंय. ते ಆನಂದ म्हणजे ನಾಮಸ್ಮರಣ ಅಂತ ಹೇಳ್ತಾರೆ ಅವ್ರು. ದುಃಖವನ್ನು ಅನುಭವಿಸಕ್ಕೆ ಹುಟ್ಟಿಲ್ಲವ ಈ ಶರೀರ, ಆನಂದವನ್ನು ಅನುಭವಿಸಕ್ಕೆ ಹುಟ್ಟೈತಿ. ಯಾವ ಆನಂದ ಅಂದ್ರೆ ನಾಮಸ್ಮರಣೀಯ ಆನಂದ. ಸದ್ಗುರುನಾಥ ಹೇಳಿದಂಗೆ ಮಹಾಮಂತ್ರದ ನಾಮಸ್ಮರಣೆಯನ್ನು ಮಾಡ್ಕೊತ ಇರು, ನಿಜವಾದ ಸುಖಿ ಆಗತಿ ಅಂತ ಹೇಳಿದ ಕೂಡಲೇ ಒಳಗಿದ್ದಂಥ ದುಃಖವನ್ನು ಮರೆತು ವಿಶಾಲಾಕ್ಷಿ ಆನಂದ ಭರಿತಳಾದಳ ನೋಡ್ರಿ. ಹಿಂಗೆ ಸಿದ್ಧಾರೂಢರ ಸಂಘದಿಂದ, ಕಲಾವತಿ ಆಯಿಯವರ ಸಂಘದಿಂದ ವಿಶಾಲಾಕ್ಷಿ ಹೊಟ್ಟೆ ನೋವನ್ನು ಕಳ್ಕೊಂಡ್ಲು, ಭೂತ ಬಾಧೆಯನ್ನೂ ಕಳ್ಕೊಂಡ್ಲು, ನಿಜವಾದ ಮುಮುಕ್ಷುವಾಗಿ ಬದುಕಿದಳು. ಮುಂದೆ ತಮ್ಮ ಊರಿಗೆ ಹೋಗಬೇಕಾತು. ಒಂದು ದಿವಸ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ, ಅಪ್ಪ ನಾವು ಊರಿಗೆ ಹೋಗ್ತೇನೆ, ಒಂದು ದಿವಸ ನಮ್ಮ ಮನೆಗೆ ಬರ್ಬೇಕು ನೀವು ಬಳ್ಳಾರಿಗೆ ಅಂತ ಅಂದಳು ವಿಶಾಲಾಕ್ಷಿ ಸಿದ್ಧಾರೂಢರಿಗೆ. ಆವಾಗ ಸಿದ್ಧಾರೂಢರು ಒಂದು ಮಾತಂದ್ರಂತ, ನಾ ಬರೋದಿಲ್ಲ, ಕಲಾವತಿ ಬರ್ತಾಳು ಅಂತಂದ್ರು ಅವರು. ಯಪ್ಪ ಯಾಕ್ರಿ ಅಂತಂದ್ಲು. ನೋಡು, ನಾ ಬ್ಯಾರೆ ಅಲ್ಲ, ಈ ಕಲಾವತಿ ಬ್ಯಾರೆ ಅಲ್ಲ ಅಂದ್ರೆ ಸಿದ್ಧಾರೂಢರು ಮತ್ತೊಂದು ಮಾತ. ಗುರು ಪೌರ್ಣಿಮೆಯನ್ನು ಮುಗಿಸ್ಕೊಂಡು ಕಾರ್ತೀಕ ಮಾಸದ ಹುಣ್ಣಿಮೆಗೆ ಪೌರ್ಣಿಮೆಗೆ ಮತ್ತೆ ಸಿದ್ಧಾರೂಢರಂತೆ ಬರ್ಬೇಕಂತ ಸಂಕಲ್ಪ ಮಾಡಿ ವಿಶಾಲಾಕ್ಷಿ ಹೋದ್ಲು. ಸ್ವಲ್ಪ ದಿವಸನೊಳಗನ ಸಿದ್ಧಾರೂಢಪ್ಪಗಳು ದೇಹ ಬಿಟ್ಟರು ಅಂತ ಗೊತ್ತಾತಕಿಗೆ. ಆವಾಗ ಭಾಳ ದುಃಖ ಪಡ್ತಿದ್ಲು ವಿಶಾಲಾಕ್ಷಿ. ನಾ ಮತ್ತೆ ಹೋಗಿ ಅಪ್ಪನ ದರ್ಶನ ಮಾಡ್ಬೇಕಂತಿದ್ದೆ, ಅದು ಸಾಧ್ಯ ಆಗಲಿಲ್ಲ ಅಂಥೇಳಿ. ಆವಾಗ ಆಕೆಯ ಕನಸಿನೊಳಗೆ ಸಿದ್ಧಾರೂಢರು ಬಂದು, ವಿಶಾಲಾಕ್ಷಿ ಚಿಂತೆ ಮಾಡಬೇಡ, ಕಲಾವತಿಯ ರೂಪದೊಳಗೆ ನಾ ಅದೇನಿ, ನನ್ನನ್ನು ಬಿಟ್ಟ ಆಕಿ ಇಲ್ಲ, ಆಕಿನ ಬಿಟ್ಟು ನಾ ಇಲ್ಲ ಅಂತ ಆಶೀರ್ವಾದ ಮಾಡಿದರು. ಮುಂದೆ ಕಲಾವತಿ ಆಯಿಯವರು ಸಿದ್ಧಾರೂಢರು ಹೇಳಿದಂಗೆ ಹನ್ನೆರಡು ವರ್ಷ ಪರ್ಯಂತರವಾಗಿ ಕೀರ್ತನ ಪ್ರವಚನ ಮಾಡ್ಕೋತ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಿಂದ ಮುಂದೆ ಸಂಚಾರ ಮಾಡಿದರು. ಆ ಸಮಯದೊಳಗೆ ಕಲಾವತಿ ಆಯಿಯವರು ಶಿವಮೊಗ್ಗಕ್ಕೆ ಬಂದು ಅಲ್ಲಿ ಪ್ರವಚನ ಮಾಡ್ತಿದ್ರು. ಅದು ವಿಶಾಲಾಕ್ಷಿಗೆ ಗೊತ್ತಾಗಿ ಬಳ್ಳಾರಿಯಿಂದ ಶಿವಮೊಗ್ಗಕ್ಕೆ ಬಂದು ಅಲ್ಲಿಂದ ಆ ಕಲಾವತಿ ಆಯಿಯವರ ದರ್ಶನ ಪಡ್ಕೊಂಡು ಹೆಂಗೆಂಗೋ ಮಾಡಿ ಅವ್ರ ಮನಸ್ಸು ಒಲಿಸಿ ತಮ್ಮ ಊರಿಗೆ ಕರ್ಕೊಂಡು ಹೋಗೇ ಬಿಟ್ರು ಕಲಾವತಿ ಆಯಿಯವರನ್ನು ವಿಶಾಲಾಕ್ಷಿ. ಆವಾಗ ಮನುಷ್ಯನೊಳಗೆ ಒಂದು ವಿಚಾರ ಮಾಡ್ತಾಳೆ ವಿಶಾಲಾಕ್ಷಿ, ಏನಂದ್ರೆ ಸಿದ್ಧಾರೂಢರು ಹೇಳ್ಯಾರ ಆಕಿ ರೂಪದೊಳಗೆ ನಾನು ಅದನ್ನಂತ ನನಗೆ ಗೊತ್ತಾಗಬೇಕು ಅಂತಂದ್ಲಿಕ್ಕಿ. ಆವಾಗ ಒಂದು ವಿಚಿತ್ರವಾದ ಘಟನೆ ನಡೀತಲ್ಲಿ. ಏನಂತಂದ್ರೆ, ಗೋಪಾಲರಾವ್ ಖರೆ ಮತ್ತು ಅವರ ಧರ್ಮಪತ್ನಿ ಇಂದ್ರಾಬಾಯಿಯವರು ಬಳ್ಳಾರಿ ಒಳಗೆ ಮಾತಾಜಿಯವರ ದರ್ಶನ ಮಾಡ್ಕೊಳಕ್ಕೆ ಬಂದರು. ಮಾತಾಜಿಗೆ ಕಲಾವತಿ ಆಯಿಗೆ ಹೇಳ್ತಾರೆ ಏನಂದ್ರೆ, ನಮಗೆಲ್ಲ ಸಿದ್ಧಾರೂಢರು ಕೊಟ್ಟಾರ, ಆದ್ರೆ ಒಬ್ಬ ಮಗ ಹುಟ್ಟಿದಾನ, ಅವ ನೌಕರಿ ಮಾಡವಲ್ಲ, ದುಡಿವಲ್ಲ, ನಿರುದ್ಯೋಗಿಯಾಗಿ ಅಡ್ಡಾಡಕತ್ತಾನ, ಏನಾರೇ ಹೇಳಿದ್ರೆ ಮಾಡೋದಿಲ್ಲ ಅಂತಾನ, ಹ್ಯಾಂಗೆ ಮಾಡೋದು ಅಂತ ಹೇಳಿಕಾರ ಕಲಾವತಿ ಆಯಿಯವರನ್ನು ಕೇಳಿದಾಗ ಆಯಿಯವರು ಒಂದು ಮಾತು ಹೇಳ್ತಾರೆ, ದಾಸೋಹದ ವಿಷಯದೊಳಗೆ ನೀವೇನಾದರೂ ಮರ್ತೀರಿ, ಅದನ್ನು ನೆನಪು ಮಾಡ್ಕೊಂಡು ನಾಳೆ ನನ್ನ ಹಂತಕ್ಕೆ ಬರ್ರಿ ಅಂದ್ರೆ ಅವ್ರು. ಆವಾಗ ಇಬ್ಬರು ದಂಪತಿಗಳು ಮನೆಗೆ ಹೋಗಿ ಮಲ್ಕೊಳ್ತಾರೆ, ವಿಚಾರ ಮಾಡ್ತಾರೆ. ಒಂದು ನೆನಪು ಬಂತವ್ರಿಗೆ, ಸಿದ್ಧಾರೂಢರು ಇದ್ದಾಗ ಅವ್ರ ಅಂತ್ಯಕ್ಕೆ ಹೋದಾಗ ನಮ್ಮ ಭತ್ತದ ಹೊಲ ಚಲೋ ಬೆಳೀತಂದ್ರೆ ಎರಡು ಚೀಲ ಭತ್ತವನ್ನು ಸಿದ್ಧಾರೂಢರ ಮಠದ ದಾಸೋಹಕ್ಕೆ ಕೊಡ್ತೀವಿ ಅಂತ ಬೇಡ್ಕೊಂಡಿದ್ರು. ಆ ವರ್ಷ ಭಾಳ ಚಲೋ ಬೆಳೆದಿತ್ತು, ಆದ್ರೆ ಕೊಟ್ಟಿರ್ಕಿಲ್ಲ. ಅದು ಆಯಿಯವ್ರಿಗೆ ಗೊತ್ತಾಗ್ಯದ ಸಿದ್ಧಾರೂಢರ ಜೋಡಿನ ಸಂಕಲ್ಪ ಮಾಡಿದ್ದಂತೇಳಿದ ಮರುದಿವ್ಸ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ತಪ್ಪಾತು ಅಂದರು. ಆವಾಗ ಆಯಿಯವರು ಹೇಳ್ತಾರೆ, ಸಿದ್ಧಾರೂಢರ ಮಠಕ್ಕೆ ಹೋಗಿ ದಾಸೋಹವನ್ನು ಮಾಡಿಸಿ ಬರ್ರಿ, ನಿಮ್ಮ ಕಷ್ಟ ಪರಿಹಾರ ಆಗ್ತೈತೆ ಅಂತೇಳಿ. ಆವಾಗ ವಿಶಾಲಾಕ್ಷಿಗೆ ಗೊತ್ತಾಗ್ತದೆ, ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ, ಕಲಾವತಿ ಆಯಿಯವರಂದ್ರೆ ಬ್ಯಾರೆ ಅಲ್ಲ. ಹಾಗಾಗಿ ನಾವೆಲ್ಲ ಒಂದು ಸಂಕಲ್ಪ ಮಾಡ್ಕೊಳ್ಳೋದ್ರೆ ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಳ್ಳೋದು, ಯಾವ ಮಹಾತ್ಮರಲ್ಲಿನೂ ಭೇದ ಭಾವ ಮಾಡಬಾರ್ದು. ಎಲ್ಲ ಮಹಾತ್ಮರಲ್ಲಿಯೂ ಸಹಿತ ನಮ್ಮ ಆರಾಧ್ಯ ಗುರುಗಳನ್ನು ಕಂಡು ನಾವು ಮುಕ್ತರಾಗಬೇಕು. ಈ ಭಾವವನ್ನಿಟ್ಕೊಂಡು ಅದ ವಿಶಾಲಾಕ್ಷಿಯವರು ಮುಂದೆ ಆಯಿಯವರ ಒಂದು ಚರಿತ್ರವನ್ನು ಬರೆದರು. ಈ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ, ಅಂಥ ಭಾಗ್ಯ ನಮಗೂ ಸಿಗಲಿ. ಸಿದ್ಧಾರೂಢರ ಕೃಪಾದೃಷ್ಟಿ, ಕಲಾವತಿ ಆಯಿಯವರ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೂ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.